ಅಲೋ ಹೇಳಿ ಸರ್ ಏ ಪಟಮ್ ಅವರಾ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ಮ ದೇವಸ್ಥಾನದ ಏನೋ ಗಲಾ ಡ್ಯಾನ್ ನಿಮ್ಮ ಇನ್ಸ್ಪೆಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದ್ ಕೊಡೋಕ್ಕಾಗಿಲ್ವಾ ನಿಮಗೆ ಒಂದು ಮಾತು ಹೇಳಲಾ ಹ್ಮ್ ಹೇಳ ಹೇಳ್ತಾ ಇದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನೂ ಇಲ್ಲ ಒಂದ್ ಸತ್ಯ ಹೇಳ್ತೀನಿ ಅರ್ಥಬಿಟ್ಕೊಳ್ಳಿ ಎಲ್ಲವೂ ರೆಡಿ ಇದೆ ಹ್ಮ್ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನೆನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ ಸುಮ್ಮನೆ ಏನಾಗ್ತೈತೆ ಹೇಳಿ ಏನೂ ಆಗ್ತಾ ಇರ್ಲಿಲ್ಲ ಅವ್ನ್ ಕೂತ್ಕೊಳಕ್ಕೂ ನಿಮಿಷ ಶೆಖಾಗೆ ಕೂತ್ಕೊಳಕ್ಕೂ ಹಣ್ಣ ಬಿಡಕ್ಕೂ ಒಂದೇ ಆಗುತ್ತೆ ಅವನಿಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲಾ ತೆಗದಿಕ್ ಗಲಾಟೆ ಎಲ್ಲಾ ಹ್ಮ್ ಎಲ್ಲಾ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರಾ ಅಲ್ಲಾ ಅವ್ನು ಸ್ವಲ್ಪ ಅಲ್ಲಾ ಇವ್ನು ಮಗ ಅವನ್ ಬುಲೆಟ್ ಮಗನ್ ಜೊತೆ ಹೋಗ್ತೀಯಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರತಾಮ್ ಅವ್ನೆ ಅವನೇ ಅವನೆ ಇನ್ಫಾರ್ಮೇಷನ್ ಕೊಟ್ಟು ಕರ್ಸಿದ ಎಲ್ಲಾದೂ ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕೊತೀರ ಆಮೇಲೆ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ ವಿಷ್ಯ ಒಂದ್ ತಿಳ್ಕೊಳಿ ಫೋನ್ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ ಮಾತ್ರ ದುಡ್ಡುಗಳಲ್ಲ ಎಲ್ಲದಕ್ಕ ನಾನು ಡಿಸ್ಕೌಂಟ್ ಹೋಗ್ತೀನಿ ಈವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕ ಹಾಕೊಂಡ್ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆಲ್ಲ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮರಬೇಟ್ ಇದೆಲ್ಲ ಹೋಗೋದ್ ಬೇಡ ನಮ್ಮ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ ಬೇಡ ನೀವು ಎಲ್ಲ ಲೈವ್ ಹೇಳ್ಬೇಡಿ ಎರಡ್ ಮೂರ್ ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಗಾತಕ ಘಾತ್ಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮರ ಇಲ್ಲದೆ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತೇಳೆ ಬದುಕ್ತಾವ್ರೆ ಬರೀ ಐವತ್ತು ನೂರ್ ಕೋಟಿ ಹಾಕೋದು ಬದುಕಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿ ಬಂದ್ಬಿಡ್ತಾವ್ರಿ ಅದೇ ಇದು ಗೆ ದುಡ್ಡು ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವ್ ವಿಶ್ವಾಸಕ್ಕೆ ಇಚ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿ ಇದೀನಿ ಅಣ್ಣ ಅಷ್ಟೇ ಇದ್ರಲ್ಲಿ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲ್ಸ ಅಲ್ವಾ ಬರ್ತೀನಿ ಅಂತ ಬಂದೆ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನು ಏನಂದೆ ಗೊತ್ತಾಗ ಅಣ್ಣ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಿಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಅಂದೆ ಅಲ್ಲಿ ಹೆಂಗಸ್ ಎಲ್ಲ ಜೋರಾಗಿ ನಗಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರು ದೇವ್ರ ದೊಡ್ಡವರು ಅಂದೆ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಲಿಗೆ ಹೋಗ್ಲಿ ಅಂದ್ರೆ ಸಾರ್ ನಿಮ್ಗೆ ಮಾತು ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡ ಹಾಕಿದ್ ನಿಮ್ಮನ್ನ ಹಲೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ இது சத்தியா பூஜை மாதிரி

ಹೇಳತಲ್ವಾ ಬರಕಾಗಲೋ ಹಾ ಹಾ ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರು ಹಾ ಅಲ್ಲಿ ಹಿಂದ್ಗಡೆ ಕೂತವನ ಒಬ್ಬ ನಾನು ಕಿವಿಲಿ ಸಾರ್ ಅವ್ರು ದೊಡ್ಡ ಹೆಂಡಿ ಹೋದ್ರು ಹಾ ಹೌದಾ ದೊಡ್ಡ ಹೆಂಡಿನ ಕೈ 15 ಅಡಿ ಐತಾ ಅಂದೆ ನಾನು ತಮಾಷೆಗೆ ಹಾ ಸು್ಲಿಪ್ನಿ ಸರ್ ಸಿನಿಮಾಕ್ಕೆ ಹಾ ಸಿನಿಮಾ ಯಾವ ತರ ಸರ್ ನಿಮ್ಮ ಸಿನಿಮಾ ಬೇಕಾಯ್ತಾರೆ ಹಾ ಕ್ರೀಮ್ ಗಿಟಿಂಗ್ ಬನ್ನಿ ಸರ್ प्लीज ಸರ್ ಯೂನಿ ಯೂನಿ ಇರ್ಲಿಲ್ಲ ನಿಮ್ಮತ್ರ ಜೊತೆನೆ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಹಾಫ್ ಅವರ್ ಇಂದ ಅಲ್ಲೇ ಇತ್ತು ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ನ ಜೊತೆ ಅಲ್ಲ ಜೊತೆ ಯಾರು ಹೇಳ್ತೀನಿ ಇದಕ್ಕೆ ಅಲ್ಲಿ ಹೋದೇ ಆಯ್ತು ಬರ್ಲೇಬೇಕು ಸರ್ ಏ ಎಲ್ಲ ಪ್ರಕಾರ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವ್ರಿಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಈ ಗಲಾಟೆಗಳಿಂದ ದೂರ ನನ್ ಯಾಕ್ರೆ ಹಿಡಿದ ಅಳ್ಳಾಡ್ಸ್ತೀರಾ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗಾರು ಬೇಕಾಯ್ತು ಅಂದ್ರೆ ಅವಕಾಶವೇ ಇಲ್ವಲ್ಲಪ್ಪ ನನ್ನ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ಲ ಅಂದೆ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತಾರ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬದಲಾಗ್ತದೆ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಜೊತೆಗಾ ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆ ಅಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಹೇಳ್ತೀನಿ ಮಾಡ್ತಾ ಇದೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಪಿಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗಿದ ಅಲ್ಲೋದ್ರು ಎಲ್ಲಾ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ವಿಷಯಲ್ಲ ಹೊರಗಡೆ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲ ಕರೆಕ್ಟ್ ಆಯ್ತು ಹೇಳ್ರಿ ಹಾ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ಅದು ದೇವಸ್ಥಾನದಿಂದ ಐವತ್ ಅಡಿ ದೂರದಲ್ಲಿ ಇಲ್ಲ ಮಟನ್ ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕುತ್ಕೊಂಡ್ ಬಿಟ್ಟಾರೆ ಅವ್ರ ದೇವಸ್ಥಾನಕ್ಕೆ ಬಂದಿರುವ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಪೂಜೆಗೆ ಅಂತ ಕರ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇತ್ತಲ್ಲ ಅಂತ ಕರೆಸಿದ್ರು ಹಾ ಅಣ್ಣ ಊರ ಮಧ್ಯೆ ಕಾರಣ ಅದು ಹಾ ನಾನು ಡ್ರೈವರ್ ಇದ್ರೆ ಹೋಗಿದ್ದು ಹಾ ಉದ್ಕೊ ನನಗೆ ಯಾಕೆ ಹಿಂಗ್ ಮಾತಾಡ್ತ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಐ ಪ್ರಥಮ್ ಕೇಳ ಅಂತ ನೀವ್ ಹೇಳಿದ್ರೆ ಕೇಳಿಸ್ಕೊತೀನಿ ಒಂದು ಈಗ ನಿಮ್ಗೂ ನನ್ಗೂ ಮಾತಾಡೋದ್ ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಮಾತಾಡೋದು ಯಾಕೆಂದ್ರೆ ಶಿಕ್ಷಣ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳೋ ಪ್ರೀತಿ ಇದೆ ಜೊತೆಲ್ಲೇ ಇಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನಿಮ್ ಪ್ರತಿದಿನ ದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನಂಗೂ ಸಂಬಂಧ ಇಲ್ಲ ಯಾಕೆ ನಿಮ್ದು ಹೋರಾಟದ ಹಾದಿ ನನ್ ಹಾದಿನೇ ಬೇರೆ

ಹಾಂ ವರ್ಷ ಏನೋ ಮಾತಾಡ್ದೆ ನೀನು ಭಾವಿಸಬೋದು ಹಾಂ ಅದೇ ನನಗೆ ಲಾಠಿ ಕೊಡಿ ಅಂತ ಹೇಳಿದ್ನಲ್ಲ ಹಾಂ ಹಾಂ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ಳದೆ ಮಾತಾಡಬೇಡಿ ಹಾಂ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ ಪ್ರಾಬ್ಲಮ್ ಹಾಂ ಏಯ್ ಏನು ನೀ ಹೇಳು ಅದೇನಾಯ್ತು ಕೇಳ ಹಾಂ ಬೇ ಹಲೋ ಹಲೋ ಹಲೋ

ಎಷ್ಟಡಿ ಇಲ್ಲಿ ಎರಡು 3 ಅಡಿ 3 ಅಡಿ ಅಂದ್ರೆ ಎಷ್ಟು ಏನ ಎದುಗಡೆ ಅಂತ ಅನ್ಕೊಳ್ಳಿ ಅರ್ಥ ಆಯ್ತಾ ಹಂಗೆ ಹಂಗೇ ಮಾತಾಡ್ತಾ ಇದ್ದಾಗ ಹಾ ವೆಪನ್ ಎಲ್ಲಾ ತಗಿದ್ರು ಯಾವ್ದು ಯಾವುದು ಗೊತ್ತಾ ಅಣ್ಣ ಚಾಕದು ಹಾ ಮಾಮೂಲಿ ಚಾಕ ನೀವು ದರ್ಬಾರ್ ಸಿನಿಮಾ ನೋಡಿದಿರಾ ಡ್ರಾ ಡ್ರ್ಯಾಗರ್ ಅಂತಾರೆ ಹ್ಮ್ ಡ್ರ್ಯಾಗರ್ ಹಾ ಹಾ ರಜನಿಕಾಂತ್ನದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಶೆಟ್ಟಿತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಹು ಹು ಅದು ಒಂದ ಸಲ சார் ஒேடத்துல நீங்க தப்பாடுங்க ಏ ನಿಂಗೇನ್ ಕಷ್ಟ ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈ ಒಂದ್ ಕೆಲ್ಸ ಮಾಡಿದ್ರು ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂದೆ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಆಯ್ತೆ ಹಾಕ್ಲಾ ನೋಡ್ತ್ಯಾ ಹಿಂಗ ಬಂತು ಡ್ರ್ಯಾಗರಾ ಹ್ಮ್ ಹೌದು ಒಂದ್ ಸೋಯ್ತಾ ಒಂದ ಎರಡು ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗದ್ರು ತೆಗೆದು ಓಪನ್ ಮಾಡಿ ಹಾಕ್ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತು ಅದು ಅಣ್ಣ ನಾನಾಗ ಏನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ ಯಾಕೆ ಅಂದ್ರೆ ಬುಲೆಟ್ ಅಲ್ಲೇ ಇದ್ನ ಅವ್ನ ಎರಡೂವರೆ ಅಡಿ ಮೂರಡಿ ದೂರದಲ್ಲಿ ಕೂತಿದ್ದ ಏನು ಮಾತಾಡಿಲ್ಲ ಏನು ಮಾತಾಡಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನು ಹೇಳಲ್ಲಪ್ಪ ಎಸ್ಪಿ ಫೋನ್ ಮಾಡಿದ್ರು ಅವ್ರು ಕೇಳಿದಾಗ ಇದ್ ಕೊಡ್ತೀನಿ ನಾನಿಲ್ಲಾನು ಸಿಡಿ ಡಿ ಆರ್ ತೆಗಿಸ್ತಾರೆ ಗೊತ್ತಾಗುತ್ತದು ನಾನು ನಿಮ್ಮೇಲೆ ಏನು ಹೇಳಿಲ್ಲ ಇನ್ನೆರಡು ದಿನ ಬಿಟ್ಟು ನಾನು ಮಾತಾಡ್ತ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಯಾಕ ಏನಾಯ್ತು ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗದ್ದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರಿಗೆ ಗೊತ್ತಾರ್ಟರು ಮತ್ತೆ ರೂರಲ್ ಫೋನ್ ಮಾಡಿದ್ರು ನಿಜನ ಯಾಕಂದ್ರೆ ಅವರೇ ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕತ್ರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಅಲ್ಲಿಕ್ ಪಾಶ್ ಅವ್ರ ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದು ಮೆಸೇಜ್ ಕಳ್ಸೋರು ಐ ಇನ್ಸ್ಪೆಕ್ಟರ್ ಸಿ ಪಿ ಕಳ್ಸಿ ಕಳಿಸಿ ಸೊ ವೆನ್ ಯು ಪ್ಲೀ ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನ್ ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನ ಪ್ರಥಮ್ ನಂತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತಿಬ್ರು ಯಾರೋ ಬಂದ್ರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ಟರೆ ಮುಂದುವರಿ ಪ್ರಥಮ್ ಅದು ಅದಾದ್ಮೇಲೆ ನಾನ್ ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾ ಅಷ್ಟೊತ್ತಿಗೆ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದಿ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ಗೆ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸಿಗೆ ಬರುತ್ತೆ ಯಾರಿಗೆ ಸಾದಿಕ್ ಪಾಷ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೆ ಒಂದು ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ಬಿಡಿ ಬಿಡಿ ಯಾಕೆ ನೀವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದ್ದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ಎಲ್ಲ ನೈನ್ಟೀಸ್ ಏಯ್ಟಿ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ ಆದ ತಕ್ಷಣ ಸಾದಿಕ್ ಭಾಷಾ ಅವರು ಮೆಸೇಜ್ ಕಲ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳೋಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದ್ರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಹೆಂಗ ಹೇಳೋದು ಹೆಂಗಣ್ಣ ಇರ್ತಾರಲ್ಲ ನಾನು ಅವ್ರಿಗೆ ಅಂದ್ರೆ ಸರ್ ಐ ಕಾಲ್ ಬ್ಯಾಕ್ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದ್ದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನನ್ಗೆ ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹಮ್ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರು ಇವೆಲ್ಲ ಭಯ ನಮ್ಗೆ ನೋಡಿ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರಿ ಮಿಸ್ಕ ಕುಡಿದ್ಗೆ ಅಂದಲ್ಲ ಒತ್ತಳ್ಗಿಳ್ಬಿಟೋ ಅಥವಾ ಚುಚ್ಚುಂಚ್ಬಿಟ್ರು ಏನೋ ಮಾಡ್ತಾರ ಅವರು ಅವರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವರು ಏನ್ ಗೊತ್ತಾ ಹಾ ಹಲೋ ಈ ಇತ್ರ ಎಲ್ಲಾ ಆಗಿತ್ತು ಹಮ್ ನೀವು ಎಲ್ಲರೂ ಪ್ರಥಮ ಗಲಾಟಿ ಮಾಡ್ಕೊಂಡವನು ಅಂತ ಎಲ್ಲಾರು ನೋಡಿದೀರಾ ಅಲ್ಲ ನಿನ್ಗೆ ನಾನು ನಿನಗೆ ಸೆಕ್ಯೂರಿಟಿ ಕೊಡ್ಬೇಕಿರೋ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿನ್ ಸೆಕ್ಯೂರಿಟಿ ಕೊಡ್ಬೇಕಮ್ಮಲ್ಲ ಆದ್ಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಿಲ್ಲ ಕಾಲಕ್ ದಯವಿಟ್ಟು ಎಲ್ಲೂ ಹೇಳ್ಬೇಡಿ ನೋಡಪ್ಪ ನಾನ್ ಬೀಳೋದ್ ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸಪ್ ನೋಡು ಅಂತ ಅಲ್ಲಾ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳಿದ್ರ ನೋಡಿರೋರು ಫರ್ಗೆಡ್ಬೌಟ್ ಹದಿನೈದು ಜನ ಇದಾರೆ ಕೇಳಿಸ್ಕೊಂಡು ಅದೆಲ್ಲ ಅಲ್ಲ ಜೊತೆ ಏನಂದ್ರೆ ಸಿಡಿಆರ್ ವೆಪನ್ ತೆಗೆದಿದ್ವ ಇಲ್ವ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡ್ದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸಾ ಹಾಕ್ತಿನಿ ಆಗ ಹಿಂಗೆಲ್ಲ ಮಾಡತ್ ತಪ್ಪಲ್ಲ ಸುಳ್ ಸುಳ್ಳು ಹೇಳಲ್ವ ಅಂತ ಬಂತು ನನ್ಗೆ ಗೊತ್ತ ಭಯ ನಮ್ಮ ಜೀತಾಪ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಹುಟ್ಟು ಬಟ್ಟೆಲ್ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ ಒಳಗೆ ಶುರು ಮಾಡ್ಬಿಡ್ತಾರೆ ಆಮೇಲೆ ಅಲ್ಲ ಕಣ ಅದ್ ಬಿ ಅದ್ ಬಿಟ್ಟಾಗ ಅಲ್ಲ ಚುಚ್ಚು ಗೀಚ್ಬಿಟ್ರೆ ಏನ್ ಮಾಡೋದು ನಾಳೆ ದಿವಸ ನೀನು ಚುಚ್ಚಿದ್ರೆ ಹೆಂಗ್ ಯಾರ್ ಗೊತ್ತಾಗುತ್ತೆ ನಾಳೆ ದಿವ್ಸ ಏನೋ ಬೇರೆ ಕಡೆ ಎಲ್ಲ ಚುಚ್ಚಿ ಬಿಟ್ರೆ ಏನ್ ಮಾಡೋದು ಮಾತಾಡ್ತೀ ಕೇಳಿಸ್ಕೊಡುವ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳಲ್ಲ ಈಗ ಇಷ್ಟ ಆಗಿದೆ ಅಲ್ವಾ ಹಾ ಸರಿ ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಅಲ್ಲ ಆಕ್ಚುಲಿ ಇದ್ದಿದ್ದು ಯಾರ್ ಗೊತ್ತಾ ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇದ್ದಂತನು ಹ್ಮ್ ಅಟೆಂಪ್ ಮಾಡಿದ್ದು ಹ್ಮ್ ಹೇಳಿ

ಯಾರದು ರಾಜರ ಅಷ್ಟ್ರ ನಗರದ ಕೇಸಸ್ ಇದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಅದಕ್ಕೆ ಅಯ್ಯೋ ಮಾಯಾ ನೀನು ಜೀವ ಉಳಿದ್ರೆ ಓಕೆನಾ ಅದಸಿ ದಟ್ ಇಸ್ ಪರ್ಸನಲ್ ಲೋ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳಿಸಕ ಆಗಲ್ಲ ಅವರು ಉಳಿಸಕ ಆಗಲ್ಲ ಇಲ್ಲ ಇಲ್ಲ ಒಂದು ಸಮಸ್ಯೆ ಹೇಳ್ತೀನಿ ನನಗೆ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿಧೆವ ರಿಲೀಸ್ ಗೆನ್ ಕೂತರ್ತೀನಿ ಈಗ ಏನಾಗುತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದ್ ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಅಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀವಿ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರ ಹತ್ರ ಬರಲ್ಲ ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ ನಾನು ಯಾರ ಹತ್ರ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ನ ಕತೆ ಬಿಟ್ಟು ನಾನ್ ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನನ್ನ ಕೊಟ್ಟೆ ಅಂತ ಅನ್ಕೊಳಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಇದು ಅಷ್ಟು ಜನ ಒಳಗೊಯ್ತಾರೆ ಇದ್ರು ಎಷ್ಟು ಒಂದು ಹದಿನೈದ್ ಜನ ಹುಡುಗರು ಇದ್ರು ಏನೇ ಬರೀ ಬೇರೆ ಇದರ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಸುಮ್ನೆ ಇದೆ ಹಂಗೆ ನಡ್ಕೊಂಡ್ ಬಂದಿದ್ರಾ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ವಾ ವೆಹಿಕಲ್ ಬಂದಿದ್ರಾ ನನಗೆ ಗೊತ್ತಿಲ್ಲ ಅಣ್ಣ ನಾ ಅವೆಲ್ಲ ನೋಡೋಕೆ ಇವನು ಬುಲೆಟ್ ಮಗನ್ ಎಲ್ಲ ಗೊತ್ತಲ್ವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳೋಕ್ ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ಮನೆ ರೀ ದಯವಿಟ್ಟು ಈಗ ಇನ್ ಎರಡ್ ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದು ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಾಸ್ ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಬರೀ ಏನೋ ಕ ಅಲ್ಲ ಪ್ರಥಮ್ ನಾವು ಏನು ಕತ್ತೊ ಕನ್ಸರ್ಂಡು ಅವನು ಡ್ರಾಗರ್ ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ದರೆ ನಾವು ಏನೂ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದು ಎರಡು ಎರಡು ಹೊಡೆದೋ ಪಡ್ದೋ ಏನೋ ಬಿಡು ಅಂತ ಅನ್ಕೋಬೋದಾಯಿತು ಬಟ್ ಈ ನೆಟ್ ಕಮ್ ಟು ವೆಪನ್ ಆಗಿಕ್ಕೆ ಬಿಡಲ್ಲ ನಿನ್ಗೆ ಏನು ಮಾಡಿಲ್ಲ ಬೇಡಕ್ಕೆಲ್ಲ ನಾನು ಬಿಡು ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾನೇನು ಗೊತ್ತಾ ತಿರ್ಗಿ ಹೊಡದು ಬಿಡೋಣ ನಾನು ಒಂಥರ ತಿಕ್ಕಿಲ್ಲ ನಮ್ಮ ಮಗ ನಾನು ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ನಾನು ನಿಮ್ ಬೈಲೇನು ಬೈ ಬೈಲೇನಾದ್ರು ಬೈಕ್ ಕೊಡಿ ಫೇಸ್ಬುಕ್ ಕಮೆಂಟ್ ಹಾಕೊಳ್ಳಿ ಬೈಕ್ ಇದ್ದಲ್ಲಿ ಮುಟ್ಟೋಕೆಲ್ಲ ನನ್ಗೆ ಬಿಡಲ್ಲ